ಸರ್ಕಾರ ವರ್ಸಸ್ ಲಾರಿ ಮಾಲೀಕರ ನಡುವೆ ಸಮರ ಶುರುವಾಗಿದೆ. ಡೀಸೆಲ್ ದರ ಇಳಿಕೆಗೆ ಒತ್ತಾಯ ಮಾಡಿ ಲಾರಿ ಮಾಲೀಕರು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ರಸ್ತೆಗೆ 6 ಲಕ್ಷಕ್ಕೂ ಹೆಚ್ಚು ಲಾರಿಗಳು ಇಳಿಯೋದಿಲ್ಲ. Diesel rate, toll rate, FC rate ಜಾಸ್ತಿ ಆಗಿದೆ. ಬೇಡಿಕೆ ಈಡೇರಿಸುವವರೆಗೂ ಸಹ ಲಾರಿಗಳನ್ನ ರಸ್ತೆಗೆ ಇಳಿಸಲ್ಲ. ಗೂಡ್ಸ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡೀಸೆಲ್ ರೇಟ್ ಹಾಗೆ ಟೋಲ್ ರೇಟ್, FC rate ಜಾಸ್ತಿ ಆಗಿದೆ. ಹೀಗಾಗಿ ನಮ್ಮ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಸಹ ಲಾರಿಗಳನ್ನ ರಸ್ತೆಗೆ ಇಳಿಸಲ್ಲ ಅಂತ ಹೇಳ್ತಿದ್ದಾರೆ.
ಇಂದು ಮಧ್ಯರಾತ್ರಿಯಿಂದಲೇ ಲಾರಿ ಚಾಲಕರ ಸಂಘ ಮುಷ್ಕರಕ್ಕೆ ಕರೆ ಕೊಟ್ಟಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಲಾರಿಗಳು ತಮ್ಮ ಓಡಾಟವನ್ನು ಸ್ಥಗಿತಗೊಳಿಸಿರುವಂಥದ್ದು ಸದ್ಯಕ್ಕೆ ಗಮನಿಸ್ತಾ ಇದ್ದೀರಾ ನೀವು. ಇದು ನೆಲಮಂಗಲ ಬಳಿಯಲ್ಲಿರುವಂಥ ಒಂದು ಲಾರಿ ಶೆಡ್. ಈ ಲಾರಿ ಶೆಡ್ನಲ್ಲಿ ಸಂಪೂರ್ಣವಾಗಿ ಲಾರಿಗಳನ್ನು ನಿಲ್ಲಿಸಿರುವಂಥದ್ದು. ವಿವಿಧ ಬೇಡಿಕೆಗಳನ್ನು, ಡೀಸೆಲ್ ದರವನ್ನು ಇತ್ತೀಚೆಗೆ ಕರ್ನಾಟಕ ಸರ್ಕಾರ 2 ರೂಪಾಯಿಯನ್ನು ಏರಿಸಿತ್ತು, ಜೊತೆಗೆ ಟೋಲ್ ದರವನ್ನು ಏರಿಸಿತ್ತು, ಜೊತೆಗೆ ಸಾಕಷ್ಟು ರೀತಿಯಲ್ಲಿ ನಗರದ ಒಳಭಾಗದಲ್ಲಿ ಲಾರಿಗಳಿಗೆ ಪ್ರವೇಶವನ್ನು ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಸಾಕಷ್ಟು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು ಲಾರಿ ಚಾಲಕರು ಗಡುವನ್ನು ಕೊಟ್ಟಿದ್ರು. ಈ ಗಡುವು ಮುಗಿದಿರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರ ಯಾವುದೇ ರೀತಿಯಾದಂಥ ಒಂದು ಸ್ಪಷ್ಟನೆ ಅಥವಾ ಸ್ಪಂದನೆಯನ್ನು ಕೊಡದಂತಹ ಹಿನ್ನೆಲೆಯಲ್ಲಿ ಇದೀಗ ಲಾರಿ ಚಾಲಕರು ಮಧ್ಯರಾತ್ರಿ 12 ಗಂಟೆಯಿಂದಲೇ ಈಗ ಲಾರಿಯನ್ನು ನಿಲ್ಲಿಸಿ ಪ್ರತಿಭಟನೆಗೆ ಕರೆ ಕೊಟ್ಟಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಲಾರಿಗಳು ನಿಂತಿರುವುದನ್ನು ಗಮನಿಸ್ತಾ ಇದ್ದೀರಾ. ಲಾರಿಗಳನ್ನು ನಿಲ್ಲಿಸಿ ಈಗಾಗಲೇ ಓಡಾಟವನ್ನು ಸ್ಥಗಿತಗೊಳಿಸಿದ್ದಾರೆ. ಇದರ ಬಿಸಿ ಬೆಳಗ್ಗೆ ಆಗ್ತಲೇ ಸರ್ಕಾರಕ್ಕೆ ಮುಟ್ಟುತ್ತೆ ಅನ್ನುವಂತಹ ನಿರೀಕ್ಷೆ ಇದೆ. ಸಾಕಷ್ಟು ರೀತಿಯಲ್ಲಿ ಗೂಡ್ಸ್ ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು, ಸಾಕಷ್ಟು ಐಟಮ್ಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ತೆಗೆದುಕೊಂಡು ಹೋಗುವಂಥ ಲಾರಿಗಳು ಸದ್ಯಕ್ಕೆ ಈ ಒಂದು ಜಾಗದಲ್ಲಿ ನಿಂತಿರುವಂಥದ್ದನ್ನು ಗಮನಿಸ್ತಾ ಇದ್ದೀರಾ. ಸದ್ಯಕ್ಕೆ ನಮ್ಮ ಜೊತೆಗೆ ಕರ್ನಾಟಕ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ನ ಅಧ್ಯಕ್ಷರು ಪ್ರಕಾಶ್ ಪಾಂಡೆ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಪ್ರತಿಭಟನೆಯ ಸ್ವರೂಪ ಸಾಕಷ್ಟು ಸಲ ಸರ್ಕಾರದ ಮುಂದೆ ಬೇಡಿಕೆಗಳನ್ನು ಲಾರಿ ಚಾಲಕರು ಇಟ್ಟಿದ್ರು, ಸರ್ಕಾರ ಯಾವುದೇ ರೀತಿಯಾದ ಸ್ಪಂದನೆ ಕೊಟ್ಟಿಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತಿಂದ ಮಧ್ಯರಾತ್ರಿಯಿಂದಲೇ ಈಗಾಗಲೇ ಲಾರಿಗಳನ್ನೆಲ್ಲ ನಿಲ್ಲಿಸಿದ್ದೀರಾ, ಏನು ಹೇಳ್ತೀರಾ ಸರ್ಕಾರಕ್ಕೆ?
ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ಕೊಟ್ಟಿದ ಮೇಲೆ ಅವ್ರ ಕಡೆಯಿಂದ ನಮಗೇನು ಇವತ್ತು ತನಕ ನಮಗೇನು ಕಾಲ್ ಫಾರ್ ಏನು ಬಂದಿಲ್ಲ. ಬಟ್ ನಾವು ಅದಕ್ಕೆ ಸೈಮಲ್ಟೇನಿಯಸ್ಲಿ ನಾವು ಏನು ಮಾಡಿದ್ದೀವಿ, ಇರೋ ನಮ್ಮ ಲಾರಿ ಅವ್ರಿಗೆ ನಾವು ಅವೇರ್ನೆಸ್ ಕೊಟ್ಟು ಈ ಥರ ನಿಮಗೋಸ್ಕರನೇ ನಾವು ಇದೆಲ್ಲ ಮಾಡ್ತಾಯಿದ್ದೀವಿ. Because diesel price last 6-7 ಮಂತ್ಸಿಂದ ₹5 50 paisa increase ಆಗಿದೆ. ಪ್ಲಸ್ ಟೋಲ್ ಚಾರ್ಜಸ್ಸು ಇನ್ಕ್ರೀಸ್ ಆಗಿದೆ, FC ಚಾರ್ಜಸ್ನು ಇನ್ಕ್ರೀಸ್ ಆಗಿದೆ 15 ಇಯರ್ಸ್ ಆಗಿದ್ಮೇಲೆ ಹಳೆ ಗಾಡಿಗಳದ್ದು. ಪ್ಲಸ್ ಆಮೇಲೆ ಬಾರ್ಡರ್ ಚೆಕ್ ಪೋಸ್ಟ್ದು ಹಳೆ ತುಂಬಾ ಅರಾಜಕ ಇದೆ. ಅದೆಲ್ಲ ಅವ್ರನ್ನ ಅವೇರ್ನೆಸ್ ಕೊಟ್ಟು ಎಲ್ಲ ಅವರವರು ವಾಲಂಟಿಯರಾಗಿ ಅವ್ರು ಬಂದು ಈ ಥರ ಸೇಫೆಸ್ಟ್ ಪಾರ್ಕಿಂಗಲ್ಲಿ ನಿಲ್ಲಿಸಿದ್ದಾರೆ.
ಎಲ್ಲಿವರೆಗೂ ಪ್ರತಿಭಟನೆ, ಈ ಮುಷ್ಕರ ಮುಂದುವರಿಯುತ್ತೆ? ಸರ್ಕಾರ ಬೇಡಿಕೆ ಈಡೇರಿಸುವವರೆಗೂ ಮುಂದುವರಿಯುತ್ತಾ ಹೇಗೆ ಅಂತ?
ಇದು ಇಂಡೆಫಿನೆಟ್ ಇರುತ್ತೆ ಸರ್. ಅವರು ಸರ್ಕಾರ ಕರೆಯೋವರೆಗೂ ಇದು ಇಂಡೆಫಿನೆಟ್ ಆಗಿರುತ್ತೆ. ಏನಾದ್ರು ಕರೆದಿದ್ರೆ ನಾವು ರೆಡಿಯಾಗಿದ್ದೀವಿ ಮಾತಾಡೋಕ್ಕೆ.
ಅವರು ಏನು ಬೇಡಿಕೆ, I mean ನಮ್ಮ ಬೇಡಿಕೆಯಲ್ಲಿ ಅವ್ರು ಏನು ಯಾವಾಗ ಕರೀತಾರೋ, ನಾಳೆನೇ ಕರೆದಿದ್ರೇನು ನಾವು ನಾಳೆ ಹೋಗೋಕೆ ರೆಡಿ ಇದ್ದೀವಿ ಮಾತಾಡೋಕ್ಕೆ. ಸೊ ಇದು ನಮ್ಮ ಟ್ರಾನ್ಸ್ಪೋರ್ಟ್ ಫೆಟರ್ನಿಟಿಗೋಸ್ಕರ ನಾವು ಏನು ಬೆಸ್ಟ್ ಪಾಸಿಬಲ್ ಇದೆಯೋ ನಾವು ಅದನ್ನು ಮಾಡ್ತೀವಿ.
ಇದು ಲಾರಿ ಚಾಲಕರ ಸಂಘದವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.